Hey guys, welcome back to Infinite Bliss. ಮದುವೆ ಸೀಸನ್ ಶುರುವಾಗಿದೆ, ಗೃಹ ಪ್ರವೇಶ, function ಮೇಲೆ ಫಂಕ್ಷನ್ಸ್ಗಳು ಶುರುವಾಗ್ತಾ ಇದೆ. ಇದಕ್ಕೆ ನಾವು 10 to 15 ಮಿನಿಟ್ಸಲ್ಲಿ ನಮ್ಮ ಸ್ಕಿನ್ನನ್ನು ಹೇಗೆ ಸೆಟ್ ಮಾಡ್ಕೊಳ್ಳೋದು, ಹೇಗೆ ಹೈಡ್ರೇಟ್ ಆಗಿ ಇಟ್ಕೊಳ್ಳೋದು ಅಂತೇಳಿ ಈ ವಿಡಿಯೋಲಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ let's begin the video. Skin care ನಾವು ಏನೇ ಮಾಡಬೇಕಾದ್ರೂ ಫಸ್ಟ್ ಸ್ಟೆಪ್ಪು ಫೇಸ್ ಕ್ಲೆನ್ಸಿಂಗಿಂದ ಶುರು ಮಾಡಬೇಕು. ನಾನಿವತ್ತು ಬಯೋಟಿಕ್ ಅವರ ಪಪಾಯ ಫೇಸ್ ವಾಶನ್ನು ಯೂಸ್ ಮಾಡಿ ನಾನು ಫೇಸ್ ಕ್ಲೆನ್ಸ್ ಮಾಡಿಕೊಂಡು ಬರ್ತಾ ಇದ್ದೀನಿ. ಕ್ವಿಕ್ಕಾಗಿ ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ.
ಫೇಸ್ ವಾಶ್ ಆದಮೇಲೆ ನಾನೀಗ ಸ್ಟೀಮಿಂಗ್ ಮಾಡ್ಕೋತಾ ಇದ್ದೀನಿ. ಬರೀ 5 ನಿಮಿಷ ಸಾಕು. ನಮ್ಮ ಸ್ಕಿನ್ನಿನ ಪೋರ್ಸ್ ಏನಿದೆ ಅದು ಓಪನ್ ಆಗಬೇಕು ಅಷ್ಟೇ. ನಂತರ ನಾನು ಇವಾಗ ಸ್ಕ್ರಬ್ಬನ್ನು ಯೂಸ್ ಮಾಡ್ತಿದ್ದೀನಿ, ಹಿಮಾಲಯ ವಾಲ್ನಟ್ ಸ್ಕ್ರಬ್. ಇದು 10 ರುಪೀಸ್ ಸ್ಯಾಚೆಟು. ನೀವು ಒಂದು ಸಲ ತೊಗೊಂಡ್ರೆ 3-4 ಸಲ ಯೂಸ್ ಮಾಡ್ಬೋದು. ಸ್ಕ್ರಬ್ಬಿಂಗ್ ಮಾಡೋದ್ರಿಂದ black heads, white heads remove ಆಗೋದ್ರ ಜೊತೆಗೆ ಡೆಡ್ skin ಕೂಡ ರಿಮೂವ್ ಆಗಿ ತುಂಬ ಗ್ಲೋಯಿಂಗ್ ಆಗಿ skin ಕಾಣುತ್ತೆ. ಇದನ್ನು ಮಾಡುವಾಗ ತುಂಬ ಲೈಟ್ ಪ್ರೆಷರ್ ಹಾಕಿಬಿಟ್ಟು ನೀವು ಮಸಾಜನ್ನು ಮಾಡ್ಕೊಳ್ಬೇಕು. ತುಂಬ ರಫಾಗಿ ನಾವು ಕೂಡ ಮಸಾಜ್ ಮಾಡಬಾರ್ದು. ಹಾಗೆ ಮಾಡೋದ್ರಿಂದ ಲಾಂಗ್ ರನ್ನಲ್ಲಿ ನಮ್ಮ skin ತುಂಬಾ ಲೂಸ್ ಆಗುತ್ತೆ. ತುಂಬ ಸೆನ್ಸಿಟಿವ್ skin ಇದ್ದರೆ ಪಿಗ್ಮೆಂಟೇಷನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ತುಂಬ ನಿಧಾನವಾಗಿ ಲೈಟ್ ಸ್ಟ್ರೋಕ್ಸನ್ನು ಮಾಡಿ. ಎಲ್ಲೆಲ್ಲಿ ನಿಮಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಇದೆಯೋ ಅಲ್ಲಿ ನೀವು ಸ್ವಲ್ಪ ಜಾಸ್ತಿ ಮಸಾಜನ್ನು ಮಾಡ್ಕೊಳ್ಬೋದು. ಒಂದು 2 to 3 minutes ನಾನು ಸ್ಕ್ರಬ್ ಮಾಡಿ ನಂತರ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನೀಗ ಐಸ್ ಕ್ಯೂಬ್ಸನ್ನು ಒಂದು ಬಟ್ಟೆಯಲ್ಲಿ ಕವರ್ ಮಾಡಿಬಿಟ್ಟು ನನ್ನ ಫೇಸ್ಗೆ ರಬ್ ಮಾಡ್ಕೊತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಪೋರ್ಸ್ ಕೂಡ ಕ್ಲೋಸ್ ಆಗುತ್ತೆ, ಜೊತೆಗೆ ನಮ್ಮ skin ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಸ್ಕ್ರಬ್ ಮಾಡಿದ ಮೇಲೆ. ಈಗ ನಾನು ಹಿಮಾಲಯ ಅವರ ಕೇಸರ್ ಫೇಸ್ ಪ್ಯಾಕನ್ನು ಯೂಸ್ ಮಾಡ್ತಾ ಇದ್ದೀನಿ. ಯಾವುದೇ ಪ್ರಾಡಕ್ಟನ್ನು ಯೂಸ್ ಮಾಡೋಕ್ಕೂ ಮುಂಚೆ ಒಂದು ಪ್ಯಾಚ್ ಟೆಸ್ಟ್ ಮಾಡಿ, ಯಾಕಂದರೆ ಸೆನ್ಸಿಟಿವ್ skin ಇರೋರಿಗೆ ಕೆಲವ್ರಿಗೆ ಆಗ್ಬರಲ್ಲ. ಹಾಗಾಗಿ ನೀವು ಪ್ಯಾಚ್ ಟೆಸ್ಟ್ ಮಾಡ್ಬೋದು ಅಥವಾ ಹೋಮ್ ಮೇಡ್ ರೆಮಿಡೀಸ್ ಏನಾದ್ರು ಇರುತ್ತಲ್ವ ಆ ಥರ ಪ್ಯಾಕ್ಸನ್ನು ನೀವು ಯೂಸ್ ಮಾಡ್ಬೋದು. ನನ್ನ ಚಾನಲಲ್ಲೇ ಸುಮಾರಷ್ಟು ವೀಡಿಯೋಗಳನ್ನು ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಫೇಸ್ ಪ್ಯಾಕನ್ನು ನಾನು ನೆಕ್ಕಿಗೂ ಕೂಡ ನೀಟಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ 2 ಕುಕುಂಬರ್ ಸೌತೆಕಾಯಿ 2 ಪೀಸನ್ನು ಕಣ್ಣಿನ ಮೇಲೆ ಇಟ್ಬಿಟ್ಟು ಪ್ಯಾಕ್ ಒಣಗೋವರೆಗೂ ರಿಲ್ಯಾಕ್ಸ್ ಮಾಡ್ತೀನಿ. ಯಾವುದೇ ಫಂಕ್ಷನ್ಸ್ಗೆ ಹೋಗೋ ಹಿಂದಿನ ದಿನ ಕಡಿಮೆ ಖರ್ಚಲ್ಲಿ ನೀವು ಇಷ್ಟು ಪ್ರೊಸೀಜರನ್ನು ಕೂಡ ಫಾಲೋ ಮಾಡ್ಬೋದು. ನಂತರ ನೀವು ಫೇಸ್ ವಾಶನ್ನು ನೆಕ್ಸ್ಟ್ ಡೇ ಯೂಸ್ ಮಾಡಬೇಕಾಗುತ್ತೆ. ಸ್ಕಿನ್ನಿಗೆ ಇನ್ನೂ ಎಕ್ಸ್ಟ್ರಾ ಹೈಡ್ರೇಷನ್ ಬೇಕು ಅಂದರೆ ನೀವು ನೆಕ್ಸ್ಟ್ ಸ್ಟೆಪ್ಪನ್ನು ಕೂಡ ಫಾಲೋ ಮಾಡ್ಬೋದು. ನಾನಿಲ್ಲಿ ಒಂದು ಫೇಸ್ ಮಾಸ್ಕನ್ನು ಯೂಸ್ ಮಾಡ್ತಾ ಇದ್ದೀನಿ, ರೈಸ್ face mask. ಫೇಸ್ ಮಾಸ್ಕ್ಗಳು ನಮಗೆ ಇನ್ಸ್ಟೆಂಟಾಗಿ ಸ್ಕಿನ್ಗೆ ಹೈಡ್ರೇಷನ್ನ ಕೊಡೋದ್ರಿಂದ skin ತುಂಬಾ ಪ್ಲಂಪಿಯಾಗಿ ಹೈಡ್ರೇಟ್ ಆಗಿ ಕಾಣುತ್ತೆ. ನ್ಯಾಚುರಲ್ ಆಗಿ ನಮ್ಮ ಬಾಡಿಯನ್ನು ಕೂಡ ಹೈಡ್ರೇಟ್ ಆಗಿಡಬೇಕು, ಆವಾಗ ನಮ್ಮ skin ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ಹೆಚ್ಚು ನ್ಯಾಚುರಲ್ ಫ್ರೂಟ್ಸನ್ನು ಮತ್ತು ನೀರನ್ನು ಚೆನ್ನಾಗಿ ಕುಡಿಬೇಕು. ಅದು ನಮ್ಮ ಸ್ಕಿನ್ನಲ್ಲಿ ಆ ಹೈಡ್ರೇಷನನ್ನು ಅವಾಗ ನಾವು ನೋಡ್ಬೋದು. ಈಗ ಈ ಮಾಸ್ಕನ್ನು ಹಾಕ್ಕೊಂಡ್ಬಿಟ್ಟು ನಾನು ಒಂದು 20 ಮಿನಿಟ್ಸ್ ಬಿಡ್ತೀನಿ. ಸೀರಮ್ ಎಲ್ಲ ಸ್ಕಿನ್ಗೆ ಅಬ್ಸಾರ್ಬ್ ಆಗಬೇಕು. ಎಕ್ಸೆಸ್ ಸೀರಮ್ ಏನಿದೆ ಅದನ್ನು ನಾನೀಗ ಕುತ್ತಿಗೆಗೆಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸಲ ಈ ಮಾಸ್ಕನ್ನು ಯೂಸ್ ಮಾಡಿದ ಮೇಲೆ ನೀವು ಇದನ್ನು ಬಿಸಾಕಬೇಕಾಗುತ್ತೆ. ಹಾಗಾಗಿ ಅದರಲ್ಲಿರೋ ಸೀರಮ್ನೆಲ್ಲ ಕಂಪ್ಲೀಟಾಗಿ ಯೂಸ್ ಮಾಡಿ ಬಿಸಾಕಿ. ಪದೇ ಪದೇ ಯೂಸ್ ಮಾಡೋದ್ರಿಂದ skin ಇನ್ಫೆಕ್ಷನ್ಗಳಾಗುತ್ತೆ. ಈಗ ನೋಡಿ, 20 ಮಿನಿಟ್ಸ್ ಆದಮೇಲೆ skin ನ್ಯಾಚುರಲ್ ಆಗಿ ಇಷ್ಟು ಹೈಡ್ರೇಟ್ ಆಗಿ ಪ್ಲಂಪಿಯಾಗಿ ಕಾಣಿಸ್ತಾ ಇದೆ ಅಂತ.
ಇದೊಂದು ಒಳ್ಳೆ ಗ್ಲೋವನ್ನು ಕೊಡುತ್ತೆ. ಎಕ್ಸೆಸ್ ಸಿರಮ್ ಏನಿದೆ ಅದನ್ನು ಸರ್ಕ್ಯುಲರ್ ಮೋಷನಲ್ಲಿ skin ಗೆ ಅಬ್ಸರ್ವ್ ಮಾಡೋ ಹಾಗೆ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೀಗಿದೆ ಎಂಡ್ ರಿಸಲ್ಟ್. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಯಾವ್ದಾದ್ರು function ಗೆ ಹೋಗುವಾಗ ಯೂಸ್ ಮಾಡಿ ಹೇಗಿತ್ತು ರಿಸಲ್ಟ್ ಅಂತ ತಿಳಿಸಿ. So see you in my next video. Until then, take care, bye bye.